ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ವೇನ್. ನಾನು ಸೊರಬದಿಂದ ಬಂದಿದ್ದೇನೆ. ನಾನು ಸುಮಾರು 7ರಿಂದ 8 ವರ್ಷದಿಂದ ಸಂಗೀತ ಅಭ್ಯಾಸ ಮಾಡ್ತಿದ್ದೇನೆ. ನನ್ನ ಗುರುಗಳ ಹೆಸರು FL Bhajantri. ಹಾಗೂ 8ನೇ ತರಗತಿಯಿಂದ ಹಿಂದೂಸ್ತಾನಿ ಸಂಗೀತ ಅಭ್ಯಾಸ ಮಾಡ್ತಿದ್ದೇನೆ. ನನಗೆ ಸಂಗೀತ ಕಲಿಸ್ಬೇಕಂತ ನಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ, ಮೇಯ್ನಾಗಿ ನಮ್ಮ ಫ್ಯಾಮಿಲಿ ತುಂಬ ಇಷ್ಟ ಇತ್ತು, ಅಪ್ಪ, ಅಮ್ಮ, ಅಜ್ಜಿಗೆ. ಹಾಗೆ ಅಲ್ಲಿಂದ ಸ್ಟಾರ್ಟ್ ಮಾಡಿ ಈಗ Daijiworld ಸ್ವರಸಾಗರ ತನಕ ಬಂದು ನಿಂತಿದ್ದೇನೆ. ನನಗೆ Daijiworld ಸ್ವರಸಾಗರ ಬಗ್ಗೆ ಗೊತ್ತಾಗಿದ್ದು ನನ್ನ ಫ್ರೆಂಡ್ಸಿಂದ. ಹಾಗೆ ಈಗ ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ನಾನು ಚೆಕ್ ಮಾಡಿದೆ. ಅಂದರೆ ಫ್ರೆಂಡ್ಸ್ ಎಲ್ಲ ಹೇಳಿದರು, ಈಗ ಒಂದು ಶೋ ನಡೀತಾ ಇದೆ, ಆಡಿಷನ್ ಇದೆ, ಹೋಗಿ ಬಾ ಅಂತ ಹೇಳಿದರು. ಆಗ ನೋಡುವ, ಒಳ್ಳೆ ಆಪರ್ಚುನಿಟಿ ಇದೆ, ಹೋಗಿ ಒಂದು ಒಂದು ನೋಡೋಣ, ಒಂದು ಚಾನ್ಸ್ ತಗೊಳ್ಳೋಣ ಅಂತ ಬಂದದ್ದು. ಈಗ ಸೆಮಿಫೈನಲ್ ರೌಂಡ್ ತನಕ ಬಂದಿದ್ದೇನೆ, ಖುಷಿ ಆಗ್ತಿದೆ. ಈ ಸ್ಪರ್ಧೆಯಿಂದ ನಾನು ಕಲ್ತಿರೋ ಪಾಠಗಳಂದರೆ, ಈಗ ಎಲ್ಲೇ ಕಾಲೇಜಲ್ಲಾಗಲಿ ಹೊರಗಾಗಲಿ ಎಲ್ಲೇ ಇದ್ರೂ ನಾರ್ಮಲಿ ನಂಗೆ ಈಸಿ ಆಗುವಂಥ ಸಾಂಗ್ಸ್ ಹಾಡ್ತಿದ್ದೆ, ಕಷ್ಟ ಕಷ್ಟ ಸಾಂಗ್ಸ್ ಹಾಡ್ತಿರ್ಲಿಲ್ಲ. ಪ್ರತಿಯೊಂದು ರೌಂಡ್ ಹತ್ತತ್ರ ಈಗ 8 ರೌಂಡ್ಸ್ಗಳಾಗಿದೆ. ಪ್ರತಿಯೊಂದು ರೌಂಡಲ್ಲೂ ತುಂಬ ವಿಭಿನ್ನವಾದ ಶೈಲಿಗಳ ಹಾಡನ್ನು ಹಾಡಿಸಿದ್ದಾರೆ. ಆಮೇಲೆ ಒಳ್ಳೆ ಚಾಲೆಂಜಿಂಗ್ ಆಗಿತ್ತು. ಹಾಗೆ ಕಲ್ತಿದ್ದೇನೆ ತುಂಬ ಬೇರೆ ಬೇರೆ ಥರ ಕಷ್ಟ ಕಷ್ಟವಾದಂಥ ಸಾಂಗ್ಸ್ನಾಗಲಿ ಅಥವಾ ಮೆಲೋಡಿಯಸ್ ಸಾಂಗ್ಸ್ ಆಗಲಿ, ಆಮೇಲೆ ಜಾನಪದ ಶೈಲಿ ಆಗಲಿ. ಜಾನಪದ ಶೈಲಿದೆಲ್ಲ ನಾನು ಹಾಡೇ ಇರಲಿಲ್ಲ, ಆಮೇಲೆ ಇಲ್ಲಿ ಬಂದು ಹಾಡಿದ್ದು. ಹಾಗೆ ತುಂಬ ಬೆಳವಣಿಗೆ ಸಹ ಆಗಿದೆ ನನ್ನ ಸಂಗೀತ ಹಾಡುಗಾರಿಕೆಯಲ್ಲಿ ಸಹ. ಅರ್ಪಣಾ ಸ್ವರಸಾಗರದಲ್ಲಿ ನನ್ನ ತಾಯಿಗೆ ಹಾಡಿದ ಹಾಡು ಜೋಗಿ ಚಿತ್ರದ ಬೇಡುವೆನು ವರವನ್ನು ಬೇಡುವನು ವರವನ್ನು ಹಾಡನ್ನು, ಅದರ ಒಂದೆರಡು ಸಾಲನ್ನು ಹಾಡ್ತೇನೆ. ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ. ಸ್ವರಸಾಗರದಲ್ಲಿ ಫಸ್ಟ್ ಆಡಿಷನ್ಸ್ ಅಲ್ಲಿ ಬಂದಿದ್ದು ಸುಮಾರು ಒಂದು 100 ಜನಕ್ಕಿಂತ ಹೆಚ್ಚು ಜನ ಬಂದಿದ್ರು. ಅದರಲ್ಲಿ ಹಾಗೆ ಆಡಿಷನ್ಸ್ ಆದಮೇಲೆ ಸ್ಕ್ರೀನಿಂಗ್ ಆಗಿ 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 ಒಂದು ನನಗೆ ಕರೆಕ್ಟಾಗಿ ಫ್ರೆಂಡ್ಸ್ ಆಗಿದ್ದು, ಆಮೇಲೆ ಪರಿಚಯ ಆಗಿದ್ದು, ಮುಖ ಪರಿಚಯ ಎಲ್ಲ ಆಗಿದ್ದು ಒಂದು 20 ಜನ ಏನು ಉಳಿದ್ರಲ್ಲ, ಆಗ ಸುಮಾರು ಸುಮಾರು ಜನ ಪರಿಚಯ ಆದದ್ದು. ಈಗ ಯಾರು ಯಾರ್ಯಾರು ಇರ್ತಾರೆ ಎಲ್ಲರೂ ಸಹ ಅಷ್ಟೇ ಒಳ್ಳೆ ಕಾಂಪಿಟೇಟರ್ಸ್. ಆಮೇಲೆ ತುಂಬ ಒಳ್ಳೆ ಸ್ನೇಹಿತರು ಕೂಡ ಎಲ್ಲರೂ. ನಂಗೆ ಬೆಸ್ಟ್ ಕ್ಲೋಸ್, ತುಂಬ ಕ್ಲೋಸ್ ಅಂತ ಹೇಳಿದ್ರೆ ದರ್ಶನ್ ಅಂತ ಇದ್ರು ಅವರು, ಆಮೇಲೆ ಮೋಹಿತ್ ಆಗಲಿ, ವೆಲೋನಾ ಆಗಲಿ, ತುಂಬ ಜನ ತುಂಬ ತುಂಬ ಒಳ್ಳೆ ಕಾಂಪಿಟೇಟರ್ಸ್ ಆಗಿದ್ದಾರೆ, ತುಂಬ ಒಳ್ಳೆ ಸ್ನೇಹಿತರಾಗಿದ್ದಾರೆ. ಸ್ವರಸಾಗರದಲ್ಲಿ ಜಡ್ಜಸ್ ಕಮೆಂಟ್ಸ್ ತುಂಬ ಇಂಪಾರ್ಟೆಂಟ್ ನಮಗೆ. ಯಾಕಂದರೆ ಪ್ರತಿಯೊಂದು ಸುತ್ತಲೂ ಹೇಗೆ ಹಾಡಿದ್ದೇವೆ, ಏನಾಯಿತು, ನಮ್ಗಲ್ಲಿ ಹಾಡಿದಾಗ ಏನೋ ಗೊತ್ತಾಗಲ್ಲ. ಯಾಕಂದ್ರೆ ಅಲ್ಲಿ ಶ್ರುತಿ ಏನು ಮಿಸ್ ಆಯಿತು, ತಾಳ ಹೋಯಿತು, ಅಥವಾ ಏನೋ ಮೈನ್ಯೂರ್ ಸಣ್ಣ ಸಣ್ಣ ಡೀಟೇಲ್ಸ್ ಅವರು ಎತ್ತು ನಮ್ಗೆ ಹೇಳ್ತಿದ್ರು, ಈ ಥರ ಮಿಸ್ಟೇಕ್ ಇತ್ತು ಆಯಿತು ಅಂತ. ಹಾಗಾಗಿ ಅವರ ಕಮೆಂಟ್ಸ್ ಮತ್ತು ಜಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ನಮಗೆ. ಹಾಗಾಗಿ ಯಶವಂತ್ ಸರ್ ಎಲ್ಲ ತುಂಬ ತುಂಬ ನಮ್ಮನ್ನು ತಿದ್ದಿ ನಮ್ಮ ಮುಂದಿನ ಬೆಳವಣಿಗೆಗೋಸ್ಕರ ಅಥವಾ ನೆಕ್ಸ್ಟ್ ರೌಂಡಿಗೆ ಇನ್ನೂ ಹೇಗೆ ಹೇಗೆ ಇನ್ನೂ ಚಂದ ಮಾಡಿ ಹಾಡ್ಬೋದು ಅಥವಾ ಹೇಗೆ ಇನ್ನೂ ಸಹ ಹಾಡುಗಾರಿಕೆ ತೋರಿಸ್ಬೋದು ಅಂತ ಹೇಳ್ಕೊಟ್ಟಿದ್ದಾರೆ. ತುಂಬ ಹೆಲ್ಪ್ ಆಗಿದೆ ಅವರ ಜಜ್ಮೆಂಟಿಂದ ಅಥವಾ ಕಮೆಂಟ್ಸಿಂದ. ನನ್ನ ಸ್ವರಸಾಗರ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಸೆಂಟ್ ಮೇರೀಸ್ ಸ್ಕೂಲಲ್ಲಿ ಆಡಿಷನ್ ಇತ್ತು. ಹೀಗೆ ಫ್ರೆಂಡ್ಸಿಂದ ಗೊತ್ತಾಗಿ ಹೋದದ್ದು. ಅವತ್ತು ಹೋಗಿ ನಂದು ಲಾಸ್ಟ್ ಬಟ್ ಸೆಕೆಂಡ್ ಸ್ಲಾಟ್ ಏನೋ ಇತ್ತು, ಹಾಡಿದೆ ಹೋಗಿ. ಮಿಸ್ಟೇಕ್ ಆಯಿತು, ಆದರೂ ಯಶವಂತ್ ಸರ್ ಮತ್ತು ಪಲ್ಲವಿ ಮೇಡಮ್ ಅವರಿದ್ದರು. ನೋಡಿ ಹೇಳಿದರು, ಏನಾದ್ರು ಯಶವಂತ್ ಸರ್ ಅಂದರು, ನಾನು ಒಳ್ಳೆ ವಿದ್ಯಾರ್ಥಿನ ನೋಡ್ತೇನೆ ನಾನು, ಹಾಗಾಗಿ ತುಂಬ ನಂಬಿಕೆ ಇದೆ, ಸೆಲೆಕ್ಟ್ ಮಾಡ್ತೀವಂತ. ಅವತ್ತು ಸೆಲೆಕ್ಟ್ ಮಾಡಿದ್ದು ಇಂದಿನ ತನಕ ತುಂಬ ಥ್ಯಾಂಕ್ಫುಲ್ ಆಗಿರ್ತೇನೆ ಅವರಿಗೆ, ಜಡ್ಜಸ್ಸಿಗಾಗಲಿ, Daijiworld ಎಲ್ಲ ಸ್ಟಾಫ್ಸ್ ಆಗಲಿ, ಎಲ್ಲರಿಗೂ. ಫಸ್ಟ್ 4 ರೌಂಡ್ ನಾನು ಇಲ್ಲೇ ಕಾಲೇಜಲ್ಲಿ ಓದ್ತಾ ಇದ್ದೆ. ನಂದು ಕಾಲೇಜ್ ಮುಗಿದ ಮೇಲೆ ಇನ್ನೇನು ಉಳಿದಿದ್ದು 4 ರೌಂಡ್ಸ್ ಇತ್ತು. ನಾನು ಮನೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಇಲ್ಲಿ ಬಂದದ್ದು. ಹಾಗೆ ಬಂದಾಗಲೆಲ್ಲ ಎಷ್ಟೇ ಆಗಲಿ, ಏನೇ ಸುಸ್ತಾಗಲಿ, ಏನೇ ಆಗಲಿ, ಇಲ್ಲಿ ಸ್ಟಾಫ್ಸ್ ಆಗಲಿ, ಯಾರು ನಮಗೆ ಒಂಥರ ತುಂಬ ಒಳ್ಳೆ ಒಳ್ಳೆ ಥರ ಟ್ರೀಟ್ ಮಾಡಿದ್ದಾರೆ. ಎಲ್ಲ ಸ್ಟಾಫ್ಸ್ ಆಗಲಿ, ಎಲ್ಲ ಕಾಂಪಿಟೇಟರ್ಸ್ ಆಗಲಿ, ಅವ್ರಿಗೆ ಕೇಳಿದಾಗ ನಂಗೆ ಲೇಟ್ ಆಗುತ್ತೆ ಹೋಗಬೇಕು ಅಂತ ಹೇಳಿದ್ರು, ಅವ್ರು ಕೇಳಿ ಓಕೆ ನೀವು ಹಾಡಿ, ನಿಮ್ಗೆ ಹೇಗಾಗುತ್ತೋ, ನೀವು ಬೇಗ ಹೋಗ್ಬೇಕಾ, ನೀವು ಬೇಗ ಹೋಗಿ ಅಂತೆಲ್ಲ ತುಂಬ ಅರ್ಥ ಮಾಡಿಕೊಂಡು ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಎಲ್ಲರೂ. ಆಮೇಲೆ ಹೋದ ಸಲ ಸಹ, ಹೋದ ರೌಂಡ್ ನಂದು ವೇಟಿಂಗ್ ಲಿಸ್ಟಲ್ಲಿ ಇತ್ತು, ಭಯ ಸಹ ಇತ್ತು. ಆಮೇಲೆ ಹೇಳಿದೆ ಯಶವಂತ್ ಸರ್ ಎಲ್ಲ ತುಂಬ ಕಮೆಂಟ್ಸ್ ಕೊಟ್ಟರು, ಹೇಗೆ ಏನೇನು ತಪ್ಪಿತ್ತು ಅಂತ, ಏನೇನೆಲ್ಲ ತಪ್ಪು ಮಾಡಿದ್ದೀರಿ, ಏನೇನು ತಿದ್ಕೋಬೇಕು ಅಂತ. ಅದು ಸಹ ಹೆಲ್ಪ್ ಆಗಿದೆ ನಮಗೆ. ಖಂಡಿತ ನನ್ನಲ್ಲಿ ಚೇಂಜಸ್ ನಾನು ನೋಡಿದ್ದೀನಿ. ಯಾಕಂದರೆ ಈಗ ಹಾಗೆ ಆಗಲೇ ಹೇಳಿದ ಹಾಗೆ ನಮ್ಮೆಲ್ಲ ಮೆಲೋಡಿ ಅಂತ ಹೇಳಿದರೆ ನಾವು ಒಂದೇನೋ ನಾರ್ಮಲ್ ಆಗಿ ಒಂದು ಫ್ಲೋವಲ್ಲಿ ಹೋಗೋ ಸಾಂಗ್ ಆಗಲಿ, ಈಸಿ ಆಗಿರೋ ಸಾಂಗ್ಸ್ನ ಹಾಡ್ತಿದ್ದಿದ್ದು. ಆದರೆ ಇಲ್ಲಿಂದ ಈಗ ಕ್ಲಾಸಿಕಲ್ ಆಗಲಿ, ಸೆಮಿ ಕ್ಲಾಸಿಕಲ್ ಆಗಲಿ, ಯಾವ ಥರ ಬೇರೆ ಬೇರೆ ಥರ ಎಲ್ಲ ವೆರೈಟಿ ವೆರೈಟಿ ಸಾಂಗ್ಸ್ನ ಕಲಿಯೋ ಒಂದು ಆಪರ್ಚುನಿಟಿ ಸಿಕ್ತು. ಆಮೇಲೆ ಹಾಡೋ ಅದನ್ನು ನಾವು ಶೋಕೇಸ್ ಮಾಡ್ಕೊಳ್ಳೋಕ್ಕೊಂದು ವೇದಿಕೆ ಸಿಕ್ತು Daijiworld ಸ್ಟೇಜಲ್ಲಿ. ಹಾಗಾಗಿ ತುಂಬ ನನ್ನ ಸಂಗೀತದಲ್ಲೇ ನಾನು ಬದಲಾವಣೆಗಳನ್ನ ಕಂಡಿದ್ದೇನೆ. If in case chance ಸಿಕ್ಕರೆ ಸಿಡ್ ಶ್ರೀರಾಮ್ ಅಂತ ಇದ್ದಾರೆ, ಅವ್ರ ಜೊತೆ ಹಾಡೋಕ್ಕೆ ಇಷ್ಟ. ಯಾಕಂದ್ರೆ ಅವ್ರು ಹಾಡೋದು ತುಂಬ ಇಷ್ಟ, ಅವ್ನು ತುಂಬ ಫಾಲೋ ಮಾಡ್ತೀನಿ. ವಾಯ್ಸ್ ಅವ್ರ ಥರ ಇಲ್ಲದೆ ಇರ್ಬೋದು, ಆದರೆ ತುಂಬ ಇಷ್ಟ ನಂಗೆ ಅವರು. ಹಾಗಾಗಿ ಪ್ರತಿ ಸಲ ಯಶವಂತ್ ಸರ್ ಹೇಳ್ತಿರ್ತಾರೆ, ನೆಕ್ಸ್ಟು ಈಗ ಒಂದು ರೌಂಡ್ ಆದಮೇಲೆ ಚಂದ ಆಗಿರಲಿ ಆಗದೇ ಇರಲಿ, ಈಗ ಇನ್ ಕೇಸ್ ನಾನು ಹೇಳ್ತೇನೆ ಒಂದು ಏನಂದರೆ, ಈಗ ಹೋದ ಸಲ ನಂದೇನಾಯಿತು, ಮನೋಧರ್ಮದಲ್ಲಿ ತುಂಬ ಡೌನ್ ಆಯಿತು, ಒಂದೇ ಸಲ ಡೌನ್ ಆಯಿತು. ಇಷ್ಟು ರೌಂಡಲ್ಲಿ ಹಾಡ್ತಾ ಬಂದು ಒಂದೇ ಸಲ ಡೌನ್ ಆಯಿತು. ಅದು ಕೇಳಿದ್ರು, ಅದೇ ಯಾಕೆ ಏನಾಯಿತು ಅಂತ ಕೇಳಿದ್ರು. ಆಮೇಲೆ ನನಗೆ ಗೊತ್ತಾಯಿತು ನನ್ನ ತಪ್ಪು ಏನು ನೀನು ಮಾಡಿದ್ದೆ ಅಂತ. ಹಾಗಾಗಿ ಅವರ ಎಕ್ಸ್ಪೆಕ್ಟೇಷನ್ಸ್ ಏನು ಅವ್ರೊಂದು ಸೆಟ್ ಮಾಡ್ತಾರೆ ಅದನ್ನು ರೀಚ್ ಆಗೋಕೆ ಟ್ರೈ ಮಾಡ್ತೇನೆ. ನೆಕ್ಸ್ಟ್ ರೌಂಡಲ್ಲಾಗಲಿ, ಬರೋ ನೆಕ್ಸ್ಟ್ ಇನ್ನು ಮುಂದಿನ ರೌಂಡಲ್ಲಾಗಲಿ, ಫೈನಲೇ ಆಗಲಿ, ಸೆಮಿಫೈನಲಲ್ಲಿ ಅದೊಂದು ಮಾತು ಕೊಡ್ತೇನೆ ನಾನು. Daijiworld ಸ್ವರ ಸಾಗರ ಸೀಸನ್ 2 ಬೇಕು. ಯಾಕಂದರೆ ನಾನು ನೋಡಿ, ನಾನು ಇಲ್ಲಿ ಬಂದಿದ್ದು ಶಿವಮೊಗ್ಗ ಸೊರಬ ಆನವಟ್ಟಿಯಿಂದ Udupi ಬಂದು ಇಲ್ಲಿ ಪೂರ್ಣಪ್ರಜ್ಞ ಕಾಲೇಜಲ್ಲಿ ಓದ್ತಾ ಏನೋ ಆಡಿಷನ್ ಕೊಟ್ಟು, ಈ ನನ್ನಂತ ಈ ಟ್ಯಾಲೆಂಟ್ ಅಷ್ಟಿದೆ ಅಂತ ಹೇಳಲ್ಲ, ಆದ್ರೆ ಹಾಡ್ತೇನೆ ಅಂತ ನನಗೊಂದು ಚಾನ್ಸ್ ಕೊಟ್ಟು ಸೆಮಿಫೈನಲ್ ತನಕ ಫೈನಲ್ ತನಕ ಕರ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಇನ್ನು ಎಷ್ಟು ಹಲವಾರು ಹಲವಾರು ಟ್ಯಾಲೆಂಟ್ಸ್ ಇದ್ದಾರೆ ಸುತ್ತಮುತ್ತ, Udupi ಆಗ್ಲಿ, ಇಲ್ಲ Udupi ಮಂಗಳೂರು ಸುತ್ತಮುತ್ತ ಆಗ್ಲಿ, ಇಲ್ಲಿ ಬಂದಿರೋರು ಬೇರೆ ಕಡೆಯಿಂದ, ನಂತರ ಬೇರೆ ಕಡೆಯಿಂದ ಬಂದವರಾಗ್ಲಿ, ಎಲ್ಲರಿಗೂ ಒಂದು ಒಳ್ಳೆ ವೇದಿಕೆ ಇದು. ಖಂಡಿತ ಅವರ ಸಂಗೀತ ಕರಿಯರಲ್ಲಿ ಅಥವಾ ಅವರ ಮ್ಯೂಸಿಕ್ ಕರಿಯರಲ್ಲಿ ತುಂಬ ಬೆಳವಣಿಗೆ ಕಾಣ್ತಾರೆ ಅವರು. ನಾ ಇದು ಮಾತ್ರ ನಾನು ಮಾತು ಕೊಡ್ತೇನೆ ಇದನ್ನ. ಹಾಗಾಗಿ ಆಗ್ಬೇಕು, ಸೀಸನ್ 2 ಬರಬೇಕು. ಒಳ್ಳೆ ಒಳ್ಳೆ ಕಲೆಗಳಿದಾವೆ ಇನ್ನು, ಅವರು ಹೊರ ಬರಬೇಕು ಅಂತ ನನ್ನ ಆಸೆ. ಸ್ವರಸಾಗರದಲ್ಲಿ ಏನೆಲ್ಲ ಯಾರೆಲ್ಲ ಸ್ಟಾಫ್ಸ್ ಇದ್ದಾರೆ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಹಾಗೆ ನಾನು ಈಗ ದೂರದಿಂದ ಬಂದು ರೆಕಾರ್ಡಿಂಗ್ ಲೇಟ್ ಆದಾಗಲಿ ಏನೇ ಆಗಲಿ, ಊಟ ತಂದು ಬಂದು ನನ್ನವರೆಗೂ ಬಂದು ಊಟ ಮಾಡ್ಕೊಂಡು ಹೋಗಿ ಆಯ್ತಾ ಅಂತೆಲ್ಲ ಕೇಳಿ ತುಂಬ ಪ್ರೀತಿಯಿಂದ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರಿಗೂ thanks ಹೇಳ್ತೇನೆ. ಸ್ಟಾಫ್ಸ್ ಇಲ್ಲದೆ ಇವರೆಲ್ಲ ಯಾರು ಕ್ಯಾಮ್ರಾಮನ್ ಆಗಲಿ, ಆಮೇಲೆ ಎಡಿಟರ್ಸ್ ಆಗಲಿ, ಎಲ್ಲ ತುಂಬ ಆ್ಯಂಕರ್ ಆಗಲಿ, ಇವರೆಲ್ಲ ತುಂಬ ತುಂಬ ಪ್ರೀತಿಯಿಂದ ಅವರು ಸಹ ನಮಗೆ ಸಪೋರ್ಟ್ ಮಾಡ್ತಾ ಇಷ್ಟು ದಿನ ತುಂಬ ಪ್ರೀತಿಯಿಂದ ಎಷ್ಟು ದಿನ ಕಳೆದು ಬಂದಿದ್ದೇವೆ ಅವ್ರ ಜೊತೆ. ತುಂಬ ಖುಷಿ ಆಗ್ತಿದೆ. ಈಗ Daijiworld ದೊಡ್ಡ ವೇದಿಕೆ. ಈಗ ಎಷ್ಟೋ ಜನಕ್ಕೆ ಈಗ ಏನೋ ಒಂದು ಕನ್ಸು ಕಟ್ಕೊಂಡಿರ್ತಾರೆ, ಏನೋ ಮಾಡಬೇಕು ಅಂತ. ಈಗ ನಾನೇ ಸಂಗೀತದಲ್ಲಿ ಮುಂದೆ ಹೋಗ್ಬೇಕು ಅಂತ ಇದ್ದೆ, ಏನೋ ಒಂದು ಅಡ್ಡೆ ಆಗಿತ್ತು. ಇಲ್ಲಿ ಕೊರೋನಾ ಎಲ್ಲ ಬಂದಾಗಲಿ ಎಲ್ಲ ಆಗಲಿ ಒಂದೇನೋ ಒಂದು ಅಡ್ಡ ಗೋಡೆ ಥರ ಆಗಿತ್ತು. ಆದರೆ ಇಲ್ಲಿ ಸೇರಿದ ಮೇಲಿಂದ ತುಂಬ ನನ್ನ ಸಂಗೀತದಲ್ಲಿ ಬೆಳವಣಿಗೆ ಕಂಡಿದ್ದೇನೆ. ಹಾಗೆ ತುಂಬ ಖುಷಿ ಇದೆ ನನಗೆ. ಇಲ್ಲಿ ತನಕ ಸೆಮಿಫೈನಲ್ ತನಕ ಬಂದಿರೋದೇ ಒಂದು ನನ್ನ ಗೆಲುವು ಅಂತ ಹೇಳ್ತೇನೆ ನಾನು.
Daijiworld ತುಂಬ ದೊಡ್ಡ ವೇದಿಕೆ. ಯಾರಿಗಾದರೂ ಆಗಲಿ ಚಾನ್ಸ್ ಸಿಕ್ಕಲ್ಲಿ ಮಿಸ್ ಮಾಡ್ಕೋಬೇಡಿ, ಬನ್ನಿ ಆಡಿಷನ್ಸಿಗೆ. ಯಾವುದೇ ಇದರಲ್ಲಾಗಲಿ, ನೀವು ಯಾವುದೇ ಶೋ ಆಗಲಿ, ರಿಯಾಲಿಟಿ ಶೋ ಆಗಲಿ, ಯಾವುದಕ್ಕಾಗಲಿ ಬನ್ನಿ. ಆಪರ್ಚುನಿಟಿನ ಇವರು ಆಪರ್ಚುನಿಟಿ ಕೊಡ್ತಾರೆ, ಚಾನ್ಸ್ ತಗೊಂಡು ಬನ್ನಿ, ಒಳ್ಳೇದಾಗತ್ತೆ ನಿಮಗೆ ಅಂತ ಹೇಳ್ತೇನೆ. ಆ್ಯಂಕರ್ ಅಲ್ವಿನ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಒಳ್ಳೆ ಒಳ್ಳೆ ಮನುಷ್ಯ. ತುಂಬ ಗಮ್ಮತ್ತಾಗತ್ತೆ ಅಲ್ಲಿ ಒಳಗೆ ನಾವು ರೆಕಾರ್ಡಿಂಗ್ ಮಾಡುವಾಗ. ತುಂಬ ನಗ್ತಾ ನಗಿಸ್ತಾ ಮಾಡ್ತಾರೆ. ಅವರೊಂಥರ ಬೇರೆ ಶೈಲಿ ಥರನೇ ಅವರು. ತುಂಬ ಫ್ರೆಂಡ್ಲಿ, ತುಂಬ ಸಪೋರ್ಟ್ ಮಾಡ್ತಾರೆ. ಅವರು ಸಹ ಕೇಳ್ತಾರೆ, ಏನಾದರೂ ಇದ್ರು ಕೇಳ್ತಾರೆ, ಏನಾಯಿತು, ಯಾಕೆ ಲೋ ಆಯ್ತಲ್ಲ ಈ ಸಲ, ಚಂದ ಮಾಡಿ ಹಾಡಿ ನೆಕ್ಸ್ಟ್ ಟೈಮ್ ಅಂತೆಲ್ಲ ಹೇಳ್ತಾರೆ ಪ್ರೀತಿಯಿಂದ. ಜಡ್ಜಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಜಡ್ಜಸ್ಸಿಂದ ಎಷ್ಟು ಕಲ್ತಿದ್ದೇವೆ ಇಷ್ಟು ರೌಂಡ್ಸಲ್ಲಿ. ಯಶವಂತ್ ಸರ್ ಆಗಲಿ, ಆಮೇಲೆ ಎಷ್ಟು ಜನ, ಎಷ್ಟು ಹೊಸ ಹೊಸ ಜಡ್ಜಸ್ ಬಂದರು, ಬೇರೆ ಬೇರೆ ಜಡ್ಜಸ್ ಬಂದರು. ಅವರು ಕೂಡ ಒಂದೊಂದು ಸಣ್ಣ ಇನ್ಸೈಟ್ಸ್ ತುಂಬ ಹೆಲ್ಪ್ ಆಗಿದೆ ನಮಗೆ. Daijiworld ಸ್ವರಸಾಗರ ಸ್ಟಾರ್ಟ್ ಆಗ ಈಗ ಒಂದೂವರೆ ವರ್ಷದ ಮೇಲೆ ಆಯಿತು. ಇಷ್ಟು ದಿನ ಆಯಿತು ಅಂತ ಇನ್ನೇನು ಮುಗಿಯೋ ಹಂತದಲ್ಲಿದೆ. ತುಂಬ ಮಿಸ್ ಮಾಡ್ಕೋತೀವಿ. ನಮ್ಮ ಫುಲ್ ನನ್ನ ಹೋಲ್ ಲೈಫಲ್ಲಿ ಒಂದು ಒಳ್ಳೆ ಪುಟಗಳನ್ನ ಸೇರುತ್ತೆ ಇದು Daijiworld ಸ್ವರಸಾಗರ. ನನಗೆ ಒಳ್ಳೆ ವೇದಿಕೆ ಕೊಟ್ಟಂಥ Daijiworldಗೆ, Daijiworld ಚಾನಲ್ಗೆ ನಾನು thanks ಹೇಳ್ತೇನೆ. ಆಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟು ದಿನಗಳ ಕಾಲ ನಾ ಹೇಗೆ ಹಾಡಿದ್ರು, ಏನೇ ಮಾಡಿದ್ರು ನನ್ನ ಜೊತೆ ನಿಂತು ಇಷ್ಟು ದಿನ ಸೆಮಿಫೈನಲ್ ತನಕ ಕರ್ಕೊಂಡ್ಬಂದಿದೆ. Thank you.